ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.
ನಮಸ್ಕಾರ ವೀಕ್ಷಕರೇ. ನಮ್ಮ ಜನರಲ್ಲಿ ನಾವು ದಪ್ಪಗಿದ್ರೂ ಕಷ್ಟ, ಸಣ್ಣಗಿದ್ರೂ ಕಷ್ಟ. ದಪ್ಪಗಿದ್ರೆ ದಡುತಿಯರ ಥರ ಕಾಣಿಸ್ತೀವಿ, ಅಂದವಾಗಿ ಕಾಣಲ್ಲ ಅಂತ ಅಂದ್ಕೊಳ್ತಾರೆ. ಇನ್ನು ಸಣ್ಣದಾಗಿದ್ದರೆ ಅಯ್ಯೋ ಏನೋ ಕಾಯಿಲೆ ಇದೆ ಈ ಮನುಷ್ಯನಿಗೆ ಅಂತ ತಿಳ್ಕೊತಾರೆ. ನೀವು ಸಣ್ಣಗಿದ್ದೀರಾ, ಅತಿಯಾಗಿ ಸಣ್ಣಗಿದ್ದೀರಾ, ಹಾಗಾದರೆ ನಾನು ಹೇಳ್ತಕ್ಕಂಥ ಈ ನಿಯಮಗಳನ್ನು ನೀವು ಪಾಲಿಸಿ ಹಾಗೂ ಈ ಆಹಾರ ಕ್ರಮಗಳನ್ನ ನೀವು ಪಾಲಿಸಿದರೆ ನೀವು ಆದಷ್ಟು ಬೇಗ ತೂಕವನ್ನು ಹೊಂದುತ್ತೀರಾ. ಹಾಗೂ ನೀವು ಅತಿ ಸಣ್ಣ ಇರೋದಕ್ಕಿಂತ ಒಂದು ಮೀಡಿಯಂ ಬಾಡಿ ಗೇನ್ಗೆ ನಿಮಗೆ ಸಾಧಾರಣ ಮೈಕಟ್ಟು ನಿಮಗೆ ಬರುತ್ತೆ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಲವಾರು ಅಡ್ವರ್ಟೈಸ್ಮೆಂಟ್ಸ್ಗಳಲ್ಲಿ, ಹಲವಾರು TV ಶೋಗಳಲ್ಲಿ ನಾವು ನೋಡಿರ್ತೀವಿ, ಈ ಮೆಡಿಸನ್ನ ಹಾಲಿಗೆ ಹಾಕ್ಕೊಂಡು ಕುಡೀರಿ ದಪ್ಪ ಆಗ್ತೀರಾ ಅಂತ ಎಲ್ಲ. ಯಾವುದೇ ಕಾರಣಕ್ಕೂ ಆ ರೀತಿಯ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಬೇಡಿ. ಯಾಕೆ ಅಂತಂದರೆ ನೀವು ಈಗ ದಪ್ಪ ಆದರೂ ಸಹ ಮುಂದೆ ಅದು ನಿಮಗೆ ಬಹಳಷ್ಟು ತೊಂದರೆಗಳನ್ನ ಕೊಡುತ್ತೆ. ನೀವು ದಪ್ಪ ಆಗಬೇಕು ಅಂತಲೇ ಅಂದ್ಕೊಂಡಿದ್ರೆ ನ್ಯಾಚುರಲ್ ಆಗಿ ದಪ್ಪ ಆಗಿ, ಅಂದರೆ ಆಹಾರ ಕ್ರಮಗಳನ್ನ ಬದಲಾಯಿಸ್ಕೊಳ್ಳಿ. ಮತ್ತು ತರಕಾರಿಗಳನ್ನ, ಯಾವ ಯಾವ ತರಕಾರಿಗಳನ್ನ ತಿಂದರೆ ನೀವು ತೂಕವನ್ನು ಹೆಚ್ಚಿಸ್ಕೋತೀರ ಅಂತ ತಿಳ್ಕೊಂಡು ಆ ರೀತಿ ಮಾಡಿ. ಅದಕ್ಕೆ ನಾನು ನಿಮಗೆ ಸಹಾಯ ಮಾಡೋದಕ್ಕೆ ಈ 5 ಟಿಪ್ಗಳನ್ನ ನಿಮಗೆ ಕೊಡ್ತಾ ಇದ್ದೀನಿ, ಯಾವ ರೀತಿ ಆಹಾರ ಕ್ರಮದಿಂದ ದಪ್ಪ ಆಗ್ಬೋದು ಅಂತ. ಮೊದಲನೆಯದು, ಹಾಲಿನ ಉತ್ಪನ್ನಗಳನ್ನ ಅತಿಯಾಗಿ ತಿನ್ನಬೇಕು. ಹೌದು, ಹಾಲಿನಲ್ಲಿ ಅತಿ ಹೆಚ್ಚು ಪೋಷಕಾಂಶ ಇರೋದ್ರಿಂದ ಅದರಲ್ಲಿ ಬರ್ತಕ್ಕಂಥ ಕೆನೆ, ಆ ಅಂಶದಲ್ಲಿ ಅತಿಯಾದ ಹೆಚ್ಚು ಪೌಷ್ಟಿಕಾಂಶ ಇರುತ್ತೆ. ಅದನ್ನು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಕೊಬ್ಬು ಉತ್ಪನ್ನ ಆಗುತ್ತೆ. ಅದರಿಂದ ನಾವು ತೂಕವನ್ನು ಗಳಿಸ್ಕೊತೀವಿ. ಇದ್ರ ಜೊತೆಗೆ ಹಣ್ಣು, ತರಕಾರಿ, ಮೊಟ್ಟೆ, ಮೀನು, ಮಾಂಸಾಹಾರ ಇದನ್ನೆಲ್ಲ ತಿನ್ನಬೇಕು. ಆದಷ್ಟು ಅಧಿಕ ಪ್ರೋಟೀನ್ ಇರುವ ಆಹಾರಗಳನ್ನ ನಾವು ಸೇವಿಸಬೇಕು. ಅಧಿಕ ಕ್ಯಾಲೋರಿ ಮತ್ತು ಕೊಬ್ಬಿನಂಶ ಹೊಂದಿರುವ ಆಹಾರಗಳನ್ನ ತಿನ್ನಬೇಕು. ಅನ್ನ, ಸಿಹಿಗೆಣಸು, ಮರಗೆಣಸು ಮತ್ತು ಆಲೂಗೆಡ್ಡೆ ಇವನ್ನ ತಿನ್ನಬಾರ್ದು. ಇವೆಲ್ಲ ನಮಗೆ ಗ್ಯಾಸನ್ನ ಉತ್ಪನ್ನ ಮಾಡುತ್ತೆ, ಆಲೂಗೆಡ್ಡೆ, ಮರಗೆಣಸು, ಸಿಹಿಗೆಣಸು ಎಲ್ಲ. ಆದ್ದರಿಂದ ಇದನ್ನು ಆದಷ್ಟು ಕಮ್ಮಿ ಮಾಡಿ ಫೈಬರ್ ಅಂಶ ಜಾಸ್ತಿ ಇರ್ತಕ್ಕಂಥ ಆಹಾರಗಳನ್ನ ತಿನ್ನಬೇಕು. ಎರಡನೇದು ಡ್ರೈ ಫ್ರೂಟ್ಸ್, ಒಣ ಹಣ್ಣುಗಳು, ಇವನ್ನ ಅತಿಯಾಗಿ ತಿನ್ನಬೇಕು. ಇದರಲ್ಲಿ ಸಿಗ್ತಕ್ಕಂಥ ಪೌಷ್ಟಿಕಾಂಶ ಯಾವುದರಲ್ಲೂ ಸಹ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ನೀವು ಬಿಡುವಿನ ಸಮಯದಲ್ಲಿ ಇದ್ದಾಗೆಲ್ಲ ಈ ಡ್ರೈ ಫ್ರೂಟ್ಸ್ನ ತಿನ್ನಬೇಕು. ಮತ್ತು ಬಾಯಾರ್ದಾಗ ಹಣ್ಣಿನ ರಸಗಳನ್ನ ಕುಡಿಬೇಕು, ಮಿಲ್ಕ್ ಶೇಕ್ನ ಕುಡಿಬೇಕು, ಚೀಸ್ನ ಅತಿಯಾಗಿ ತಿನ್ನಬೇಕು. ಮತ್ತು ಮೊಸರನ್ನು ನೀವು ಆಹಾರ ಕ್ರಮದಲ್ಲಿ ಒಂದು ವಸ್ತುವನ್ನಾಗಿ ಪರಿಗಣಿಸಿ ತಿನ್ನಬೇಕು. ಊಟ ಆದಮೇಲೆ ಅಥವಾ ಬೆಳಗ್ಗೆ ಹೊತ್ತು ಆ ರೀತಿ ಮೊಸರನ್ನ ಒಂದು ದಿನಕ್ಕೆ 5 ಬಾರಿ ಆದರೂ ತಿನ್ನಬೇಕು. ಊಟವನ್ನು ಅಷ್ಟೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಟೈಮಿಂಗ್ಸ್ ಕರೆಕ್ಟ್ ಟೈಮಿಗೆ ನೀವು ಒಂದಿನ ಯಾವ ರೀತಿ ಟೈಮ್ನ ಇಟ್ಕೊತೀರೋ ಅದೇ ರೀತಿ 5 ಬಾರಿ ದಿನಕ್ಕೆ ಊಟವನ್ನು ಮಾಡಬೇಕು. ಮತ್ತು ಬೇರೆ ಸಿಗ್ತಕ್ಕಂಥ ನ್ಯೂಟ್ರಿಗೇನ್ ಪ್ರಾಡಕ್ಟ್ಸ್ ಆ ರೀತಿ ಆ ಪೌಡರ್ನ ಕುಡಿಯೋದ್ರ ಬದಲು ಹಾಲಿಗೆ ಹಾರ್ಲಿಕ್ಸ್ ಪೌಡರ್ ಮತ್ತು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಪ್ರೋಟೀನ್ ಪೌಡರ್ಸ್ ಅಂತ ಬರುತ್ತೆ, ಆ ಪೌಡರ್ಸ್ನ ಹಾಲಿನಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡಿಬೇಕು. ಇದರಿಂದನೂ ಸಹ ನೀವು ತೂಕವನ್ನು ಹೆಚ್ಚಿಸಿಕೊಳ್ಳಲು ಸಹಾಯ ಮಾಡುತ್ತೆ. ಮತ್ತು ಇನ್ನು ಮಸಲ್ಸ್ ಬೇಕು ಅಂತ ಅನ್ನೋರು ಮಸಲ್ಸ್ ದಪ್ಪ ಆಗೋ ವ್ಯಾಯಾಮಗಳೇ ಬರುತ್ತೆ, ಆ ವ್ಯಾಯಾಮಗಳನ್ನ ಮಾಡಬೇಕು. ಅದನ್ನು ಸ್ವಲ್ಪ ದಿನ ಮಾಡಿ ಸ್ವಲ್ಪ ದಿನ ಬಿಡಬಾರ್ದು. ಅದರ ಉಪಯೋಗ ನಿಮಗೆ ಪೂರ್ತಿ ಆಗಬೇಕು ಅಂತಂದರೆ ಅದನ್ನು ದಿನನಿತ್ಯ ಮಾಡಬೇಕು. ಆದ್ದರಿಂದ ದಿನನಿತ್ಯ ವ್ಯಾಯಾಮಗಳನ್ನ ಮಾಡಿ ಸ್ನಾಯುಗಳು ಬಲಗೊಳ್ಳುತ್ತೆ. ಇದರಿಂದ ನಿಮ್ಮ ಮಾಂಸಖಂಡಗಳು ಸಹ ಬಲಿಷ್ಠ ಆಗುತ್ತೆ. ಪ್ರತಿದಿನ ವ್ಯಾಯಾಮವನ್ನು ಮಾಡಬೇಕು. ಇನ್ನೊಂದು ವಿಶೇಷ ಏನಪ್ಪ ಅಂತ ಅಂದರೆ, ದಪ್ಪಗಿರೋರು ಅವ್ರು ಎಷ್ಟು ಪ್ರಯತ್ನ ಪಟ್ಟರು ಅಂತ ಅಂದರೆ ಸಣ್ಣ ಆಗಿಬಿಡ್ತಾರೆ. ಆದರೆ ಈ ಸಣ್ಣ ಇರೋರು ದಪ್ಪ ಆಗೋದಕ್ಕೆ ಬಹಳಷ್ಟು ಸಮಯ ತೆಗೆದುಕೊಳ್ಳುತ್ತೆ. ಅವ್ರು ಎಷ್ಟು ಕಷ್ಟಪಟ್ಟರು ಸಹ ಅವರು ಬೇಗ ದಪ್ಪ ಆಗೋದೇ ಇಲ್ಲ. ಯಾಕೆ ಅಂತ ಅಂದರೆ ಅವರ ದೇಹ ಅದಕ್ಕೆ ಒಗ್ಗೊಂಡ್ಬಿಟ್ಟಿರುತ್ತೆ. ಊಟವನ್ನು ಎಷ್ಟು ಕ್ಯಾಲೋರೀಸ್ ಬೇಕೋ ಅಷ್ಟು ಮಾತ್ರ ತಗೊಂಡು ಇನ್ನು ಮಿಕ್ಕಿದ್ದನ್ನೆಲ್ಲ ಬೇಡ ಅಂತ ಕಳಿಸ್ಬಿಡುತ್ತೆ. ಆದ್ದರಿಂದ ನೀವು ಬಹಳಷ್ಟು ದಿನಗಳವರೆಗೆ ಈ ಕ್ರಮಗಳನ್ನ ಅಳವಡಿಸ್ಕೊಳ್ಬೇಕು. ಈ ಕ್ರಮಗಳನ್ನ, ಸಲಹೆಗಳನ್ನ ಪಾಲಿಸುತ್ತಾ ಹೋದರೆ ನಿಧಾನಕ್ಕೆ ನಿಮಗೆ ಇದರ ಫಲಿತಾಂಶ ಸಿಗುತ್ತೆ. ಇದಿಷ್ಟು ನೀವು ದಪ್ಪ ಆಗಲು ಮಾಡಬೇಕಾದಂಥ ಸಲಹೆ ಮತ್ತು ಕ್ರಮಗಳು. ಇದನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಬೇಗ ಅಂತೂ ಆಗಲ್ಲ, ಬಟ್ ನಿಧಾನಕ್ಕಾದರೂ ನೀವು ಸ್ವಲ್ಪ ದಪ್ಪ ಆಗ್ತೀರಾ ಮತ್ತು ಚೆನ್ನಾಗಿ ಕಾಣ್ತೀರಾ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಹಾಗೂ ನೀವು ಸಹ ಫಾಲೋ ಮಾಡಿ. ನೀವು ಸಣ್ಣ ಆಗಿದ್ದರೆ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಮರೆಯದೆ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.